ಏ ದೇವರೇ ಭಗವಂತ, ಕರಿಯಮ್ಮ ತಾಯಿ, ನಿನ್ನಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ. ನನ್ನ ತಮ್ಮಂದಿರಿಬ್ಬರು ಬೆಳೆದು ದೊಡ್ಡವರಾಗಿ ನಿಂತಿದ್ದಾರೆ. ಅಷ್ಟೇ ಅಲ್ಲದೆ ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿಯಾದ ಗಂಗಾ ಅವಳು ಬೆಳೆದು ದೊಡ್ಡವಳಾಗಿದ್ದಾಳೆ. ಅವ್ರ ಮೂರು ಜನರ ಒಟ್ಟಿಗೆ ಮದುವೆ ಮಾಡಿಬಿಟ್ರೆ ನನ್ನ ತಲೆ ಮೇಲಿನ ಭಾರ ಇಳದಾಗೆ ಅಂತ ನಿನ್ನಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಮ್ಮ. ಬಡತನದ ಬವಣೆಯಲ್ಲಿ ಒದ್ದಾಡ್ತಾ ಇದ್ದ ನಮಗೆ ಆಶೀರ್ವದಿಸಬೇಕು ಕರಿಯಮ್ಮ ತಾಯಿ, ನೀನೇ ಆಶೀರ್ವದಿಸಬೇಕು.
ಭವ, ಒಬ್ಬರೇ ನಿಂತ್ಕೊಂಡು ಏನೋ ವಿಚಾರ ಮಾಡ್ತಾ ಇದ್ರಿ. ಯಾರ ಮದುವೆ ವಿಷಯದ ಬಗ್ಗೆ ಮಾತನಾಡ್ತಾ ಇದ್ರಿ?
ಇನ್ಯಾರ ಮದುವೆ ಅಮ್ಮ? ನಿನ್ನ ಮದುವೆ ವಿಚಾರಣೆ ಮಾಡ್ತಾ ಇದ್ದೆ.
ನನ್ ಮದುವೆ ವಿಚಾರ ಮಾತನಾಡ್ತಾ ಇದ್ರ?
ಹೌದಮ್ಮ, ನೋಡು, ನಿನಗೊಂದು ಮಾತು ಕೇಳ್ಬೇಕಂತ ಮಾಡಿದ್ದೇನೆ. ಆ ಮಾತನ್ನು ನೀನು ನಡೆಸ್ಕೊಡ್ತೀಯ?
ಸರಿ ಬಾಬಾ, ನೀವೇನೇ ಕೇಳಿದ್ರೆ ನಾನು ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ.
ನೋಡು ಗಂಗಾ, ತಂದೆ ತಾಯಿಯನ್ನು ಕಳೆದುಕೊಂಡು ತಬ್ಬಲಿ ಆದ ನಿನ್ನನ್ನು ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದ್ದೇನೆ. ಇಷ್ಟೊಂದು ಎತ್ತರಾಗಿ ಬೆಳೆದು ನಿಂತಿದೀಯಾ. ನಿನ್ನನ್ನು ನನ್ನ ತಮ್ಮನಾದ ಅರ್ಜುನಿಗೆ ತೆಗೆದುಕೊಂಡು ಮದುವೆ ಮಾಡಬೇಕಂತ ಯೋಚನೆ ಮಾಡಿದ್ದೇನೆ. ಇದಕ್ಕೆ ನಿನ್ನ ಉತ್ತರ?
ನೋಡಿ ಬಾಬಾ, ಹೂವಿನ ಜೊತೆ ನಾರು ಸೇರಿ ಸ್ವರ್ಗ ಸೇರ್ತು ಎನ್ನುವ ಹಾಗೆ ಕೋಟೆ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆಂದು ಬಾಳುತ್ತಿರುವ ಅರ್ಜುನ್ ಮಾವನ ಕೈ ಹಿಡಿಬೇಕಾದ್ರೆ ನಿಜಕ್ಕೂ ನಾನು ಪುಣ್ಯ ಮಾಡಿದಂತೆ ಬಾಬಾ. ಬಾಬಾ, ನಿಜವಾಗ್ಲೂ ನೀವು ನನ್ನ ಪಾಲಿನ ದೇವರು, ನನಗೆ ಆಶೀರ್ವಾದ.
ತುಂಬಾ ಸಂತೋಷ ಕಣವ, ನಿನ್ನ ಮಾತನ್ನು ಕೇಳ್ತಾ ಇದ್ರೆ ಕೇಳಬೇಕು ಅನ್ನಿಸ್ತಾ ಇದೆ. ತುಂಬಾ ಸಂತೋಷವ.
ಅಣ್ಣ, ಏನ್ ವಿಚಾರ ಮಾಡ್ತಿದ್ರೆ ಗಂಗಾ ನೀನು?
ಏನಿಲ್ಲಪ್ಪ, ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ. ಗಂಗಾ ಬೆಳೆದು ದೊಡ್ಡವಳಾಗಿದ್ದಾಳೆ, ನಿಮಗೂ ವಯಸ್ಸಾಗಿದೆ. ಅದಕ್ಕೋಸ್ಕರ ಗಂಗಾಳನ್ನ ನನ್ನ ತಮ್ಮನಾದ ಅರ್ಜುನಿಗೆ ತೆಗೆದುಕೊಂಡು ಮದುವೆ ಮಾಡಬೇಕಂತ ಯೋಚನೆ ಮಾಡಿದ್ದೇನೆ. ಅಷ್ಟೇ ಅಲ್ಲಪ್ಪ, ನಿನಗೂ ಒಂದು ಯಾವುದಾದ್ರೂ ಬಡವ್ರ ಮನೆ ಹುಡುಗಿನ ತೆಗೆದು ಮದುವೆ ಮಾಡಿಬಿಟ್ರೆ ಈಗ ನನ್ನ ತಲೆ ಮೇಲಿನ ಭಾರ ಇಳಿದಾಗೆ ಅಂತ ಯೋಚನೆ ಮಾಡ್ತಾ ಇದ್ದೀವಿ.
ಅಣ್ಣ, ಯಾಕೆ ಬಡವರು ಬಡವರು ಅಂತ ಬೆಚ್ಚ ಬೀಳುವಂತ ಮಾತನಾಡುತ್ತೀರಿ? ಯಾಕೆ ಶ್ರೀಮಂತ ಮನೆ ಹೆಣ್ಣು ಆಗ್ಬಾರ್ದು ಅಂತ ನಿಯಮ ಯಾವ್ದು ಇದೆಯಾ? ಇಲ್ಲ ಕಾನೂನಲ್ಲಿ ಆದ್ರೂ ಇದೆಯಾ?
ಏ ಶಂಕರ, ಏನೋ ಮಾತಾಡ್ತಾ ಇದೆಯಾ? ನಾವು ಎಷ್ಟೇ ಆದರೂ ಬಡವರಪ್ಪ, ಶ್ರೀಮಂತರ ಜೋಡಿ ನಾವು ಬೀಗ್ತಾನ ಮಾಡೋದುಂಟ?
ನೋಡಣ್ಣ, ನನ್ನ ಮದುವೆ ವಿಚಾರದಲ್ಲಿ ನಾನು ನಿರ್ಧಾರಕ್ಕೆ ಬಂದಿದ್ದೀನಿ.
ಏನು ನಿರ್ಧಾರ?
ಈ ಊರಿನ ಅಗರ್ಭ ಶ್ರೀಮಂತ ಜಯರಾಜ್ ಸಾವ್ಕಾರ್ ಅಂತ, ಅವ್ರ ಅವ್ರ ತಂಗಿ ನಾನು ಕಾಲೇಜಿನಲ್ಲಿ ಪ್ರೀತಿ ಮಾಡ್ತಿದ್ವಿ. ಅವಳನ್ನೇ ಮದುವೆ ಮಾಡ್ಕೋಬೇಕಂತ ನಿರ್ಧಾರ ಮಾಡಿದ್ದೀನಿ ಅಣ್ಣ.
ಶಂಕರ, ನೀನು ಮನುಷ್ಯನೋ ರಾಕ್ಷಸನೋ? ನಾವು ಬಡವರು, ನಮ್ಮ ಹಾಸಿಗೆ ಎಷ್ಟೈತಿ ಅಷ್ಟೇ ಕಾಲು ಚಾಚಬೇಕು ಅಂತ ಬಲ್ಲವರು ಹೇಳ್ತಾರ. ಅಂತದ್ರಾಗ ನನ್ನ ಅರ್ಜುನನ ವೈರಿಯಾದ ಆ ಜೈರಾಜ್ ಸಾವ್ಕಾರನ್ ತಂಗಿನ ಪ್ರೀತಿ ಮಾಡಿದನಂತ ಹೇಳ್ತಾ ಇದೆಯಲ್ಲ, ನಾಚಿಗೆ ಬರ್ತೈತಿಲ್ಲ ನಿನ್ನ ಜನ್ಮಕ್ಕೆ?
ನಿನ್ನನ್ನ ಕಾಲೇಜಿಗೆ ಕಳಿಸಿದ್ದು ವಿದ್ಯಾ ಬುದ್ಧಿ ಕಲಿತು ನನ್ನ ತಮ್ಮ ನೌಕರಿದವನಾಗ್ಲಿ ಅಂತ, ಪ್ರೀತಿ ಮಾಡೋದಕ್ಕಲ್ಲ.
ಏನ್ ನಡೀತಾ ಇದೆ ಮನೆಯಲ್ಲಿ? ಯಾಕೆಲ್ರು ಒಂಥರ ಇದ್ದೀರಾ? ಏನ್ ಆಗ್ತಾ ಇದೆ ಅಲ್ಲಿ?
ಬಾರಪ್ಪ ಅರ್ಜುನ, ಅದನ್ನ ಆಮೇಲೆ ಹೇಳ್ತೀನಿ. ಅರ್ಜುನ, ನಿನಗೊಂದು ಮಾತು ಕೇಳಬೇಕಂತ ಮಾಡ್ತೀನಿ, ಆ ಮಾತನ್ನು ನೀನು ನಡೆಸ್ಕೊಡ್ತೀಯ?
ಯಾಕಣ್ಣ ಯಾಕಣ್ಣ ನನ್ನ ಹೀಗೆ ಕೇಳ್ತೀಯ? ಧಾರಾಳವಾಗಿ ಯಾವ ಮಾತು ಅಂತ ಕೇಳೋಣ.
ಆ ನೋಡು ಅರ್ಜುನ, ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿಯಾದ ಗಂಗಾ ಬೆಳೆದು ದೊಡ್ಡವಳಾಗಿ ನಿಂತಿದ್ದಾಳೆ. ಆ ಗಂಗಾನ ನಿನಗೆ ತೆಗೆದುಕೊಂಡು ಮದುವೆ ಮಾಡ್ಬೇಕಂತ ಯೋಚನೆ ಮಾಡಿದ್ದೇನೆ. ಇದಕ್ಕೆ ನಿನ್ನ ಉತ್ತರ
ಅಣ್ಣ, ಚಿಕ್ಕವನಿರ್ಬೇಕಾದ್ರೆ ತಂದೆ ತಾಯಿ ಕಳೆದುಕೊಂಡು ತಬ್ಬಲಿ ಆದೆ. ಈ ತಬ್ಬಲಿಯ ಕಂದನಿಗೆ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಈ ಛತ್ತರಕ್ಕೆ ಬೆಳೆಸಿದ ನನ್ನ ಪಾಲಿನ ತಂದೆ ತಾಯಿ ನೀನು. ನೀನು ಕೈ ಮಾಡಿ ತೋರಿಸಿದ ಕಣ್ಣಿಗೆ ಕಣ್ಮುಚ್ಚಿ ತಾಳಿ ಕಟ್ತೀನಲ್ಲ, ಈ ಮಾತು ಸತ್ಯ.
ಕೇಳಿದೇನು? ನಿನ್ನನ್ನ ಅರ್ಜುನ ಆಡು ಮಾತು ಕೇಳಿದೇನೋ? ನಾಚಿಕೆ ಬರ್ತಿದ್ದಿಲ್ಲ ನಿನ್ನ ಜನ್ಮಕ್ಕೆ.
ಯಾಕೆ ಯಾಕೆ ಶಂಕರನಿಗೆ ಬೈತಾ ಇದೆಯಾ? ಶಂಕರ್ ಏನ್ ತಪ್ಪು ಮಾಡಿದ ಅಂತ ಅವನಿಗೆ ಬೈತಿದ್ದ?
ಏನು ತಪ್ಪು ಮಾಡಿದ ಅಂತ ಕೇಳಪ್ಪ, ಅವನು ಹೇಳ್ತಾನೆ.
ಶಂಕರ್, ಅಣ್ಣ ಬೈದನ್ನ ನೋಡಿದ್ರೆ ಯಾವ್ದಾದ್ರು ಹುಡುಗಿನ ಲವ್ ಮಾಡ್ತಾ ಇದೀಯನ? ಯಾರ ಹುಡುಗಿ?
ಅವಳು.
ಹಾ ಹೇಳ.
ಹೇಳಪ್ಪ, ಹೇಳೋದಕ್ಕೆ ನಾಚಿಕೆ ಬರ್ತಾ ಇದೆಯಾ? ಇಲ್ಲ ಹೇಳಿದ್ರೆ ಮರ್ಯಾದೆ ಹೋಗುತ್ತಾ ಅಂತ ಹೇಳಿ ವಿಚಾರ ಮಾಡ್ತಾ ಇದೆಯಾ? ಹೇಳು. ಅವನು ಹೇಳೋದಿಲ್ಲಪ್ಪ, ಅವನು ಹೇಳೋದಿಲ್ಲ. ಅವನು ಸಾಲಿ ಕಲಿಸಿದ್ದು ವಿದ್ಯಾವಂತನಾಗ್ಲಿ ಬುದ್ಧಿವಂತನಾಗ್ಲಿ ಅಂತ ನಾವು ಸಾಲಿ ಕಲಿಸಿದ್ರೆ ಅವನು ಪ್ರೀತಿ ಪ್ರೇಮ ಅಂತ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಾ ಇದ್ದಾನೆ. ಹೋಗಿ ಹೋಗಿ ನನ್ನ ನಿನ್ನ ವೈರಿಯಾದ ಜಯರಾಜ್ ಸೌರಕಾರ ತಂಗಿನ ಪ್ರೀತಿ ಮಾಡಿದ.
ಶಂಕರ್! ಹೋಗಿ ಹೋಗಿ ಹಾವಿನ ಹೊತ್ತಿನಾಗ ಕಾಲಿಟ್ರ ಕಚ್ಚಿ ವಿಷ ಕಕ್ಕದೆ ಬಿಟ್ಟಿದ್ದ ವಿಷ ಸರ್ಪ. ಜೈರಾಜನಿಗೂ ನನಗೂ ಬದ್ಧ ವೈರತ್ವ ಅಂತದ್ರಾಗ ತಂದು ಅವನ ತಂಗಿನ ಈ ಮನೆ ಸೊಸೆ ಮಾಡ್ತೀನಿ ಅನ್ನೋದು ನಿನ್ನ ಮೂರ್ಖತನ. ಈ ಜನ್ಮದಲ್ಲಿ ಮದುವೆ ಸಾಧ್ಯವಿಲ್ಲ.
ಅಂದ್ರೆ ನೀ ಪ್ರೀತಿ ಮಾಡಿದ ಗಂಗನ ಮದುವೆ ಆಗ್ಬೋದು, ನಾ ಆಗ್ಬಾರ್ದ?
ಯಾರು ಹೇಳಿದ್ರು ಪ್ರೀತಿ ಮಾಡುವುದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಈ ಮನೆಗೆ ಪ್ರೀತಿಸಿ ಸೊಸೆಯಾಗಿ ಬರುವ ಹೆಣ್ಣು ಶ್ರೀಮತಿ ಸುಮತಿ ಆಗಿರಬೇಕೇ ವಿನಃ ಮನೆ ಒಡೆದು ಮೂರು ಬಾಗಿಲು ಮಾಡುವ ನೀಚ ಹೆಣ್ಣಾಗಬಾರ್ದು ಅಂತ ಹೇಳ್ತಾ ಇದ್ದೇನೆ. ವಯಸ್ಸಿನಲ್ಲಿ ನಾನಿನಗಿಂತ ದೊಡ್ಡವನಾದ್ರೂ ಕೂಡ ನಿನ್ನ ಕಾಲಿಡಿತೀನಿ ಶಂಕರ್.
ನೀನು ದೊಡ್ಡವನಾಗಿ ಅವನ ಯಾಕೋ ಕಾಲು ಬೀಳ್ತೀಯ? ಅವನ ಪ್ರೀತಿ ಪ್ರೇಮ ಅಂತ ಮಡುವಿನಲ್ಲಿ ಒದ್ದಾಡ್ತಾ ಇದ್ದಾನೆ.
ಅದು ಅವನು ತಪ್ಪಲ್ಲಲ್ಲ, ತಂದೆ ತಾಯಿ ಇಲ್ಲದ ನನ್ನ ತಮ್ಮ ತಪ್ಪಲಿ ಅಂತ ನಮ್ಮೆಲ್ಲ ಕೆಲಸ ಮಾಡುದಲ್ಲ ಇನ್ನೊಬ್ಬರೆಲ್ಲ ಕೂಲಿ ಮಾಡಿ ಅವನ ಪಿಕಂ ಪದವೀಧರ ಮಾಡಿದೆಯಲ್ಲ, ಅದು ನಿನ್ನ ತಪ್ಪು.
ಶಂಕರ, ಮುತ್ತು ಕೊಡುವವರು ಬಂದ ಮೇಲೆ ತುತ್ತು ಕೊಟ್ಟವರನ್ನು ಮರೆಯಬಾರ್ದು ಅಂತ ಹೇಳ್ತಾರ. ಇಪ್ಪತ್ತು ವರ್ಷ ಬೆಳೆಸಿದ ಅಣ್ಣನ ಪ್ರೀತಿಗಿಂತ ಐದು ನಿಮಿಷ ಅಪ್ಪಿ ಮುದ್ದಾಡುವ ಹೆಣ್ಣಿನ ಪ್ರೀತಿ ನಿನಗೆ ಹೆಚ್ಚಾಯ್ತೇನೋ? ನೋಡ, ದಯವಿಟ್ಟು ಈ ಮದುವೆನ ಮರೆತು ಬಿಡಿ ಶಂಕರ್, ಕೈ ಮುಗಿ
ನೋಡೋಣ, ನಾ ಏನು ಅವಿದ್ಯಾವಂತನಲ್ಲ, ನಾನು ಒಬ್ಬ ವಿದ್ಯಾವಂತ. ನನ್ನ ಜೀವನದಲ್ಲಿ ಹೇಗಿರ್ಬೇಕು, ಯಾರು ಮದುವೆ ಆಗ್ಬೇಕು ನನ್ನ ಇಷ್ಟ.
ಏನು ಅಣ್ಣನ ಮುಂದೆ ಅಣ್ಣನ ಎದುರು ನಿಂತು ಮಾತಾಡ್ತು ಅಂತ ಅದಲ್ಲ.
ನೋಡೋಣ, ಈ ನಿಮ್ಮ ಮೊಸಳೆ ಕಣ್ಣಿಗೆ ಕರಗಲಾರದು ಈ ಶಂಕರನ ಮನ. ಕೊನೆಯದಾಗಿ ಹೇಳ್ತೀನಿ, ಮದುವೆ ಆಗೋದಂದ್ರೆ ಅವಳನ್ನೇ. ಬರ್ತೇನೆ.
ನೋಡಪ್ಪ ಅರ್ಜುನ, ಶಂಕರನ ಮದುವೆ ವಿಷಯದಲ್ಲಿ ನಾನು ಏನೇನೋ ಕನಸು ಕಂಡಿದ್ದೆ, ಆದರೆ ಅವತ್ತು ಈ ರೀತಿ ಮಾತಾಡ್ತಾನೆ ಅನ್ನೋದು ನನಗೆ ಇವತ್ತು ಅರ್ಥ ಆಯಿತು. ನೋಡು, ಅವನ ಮದುವೆ ವಿಚಾರದಲ್ಲಿ ಏನು ಮಾಡ್ಬೇಕಂತ ನನಗೊಂದು ತಿಳಿತಾ ಇಲ್ಲ. ಅವನ ಮದುವೆ ವಿಚಾರದಲ್ಲಿ ಏನಾದರೂ ನಿರ್ಧಾರ ತೆಗೆದುಕೊಳ್ಳೋದಾದರೆ ನೀನೇ ತೆಗೆದುಕೊಳ್ಳಪ್ಪ. ನಾನು ಹೊಲದ ಕಡೆ ಕೆಲಸ ಐತಿ, ಬರ್ತೀನಿ.
ಮಾವ, ಶಂಕರ್ ಬಾಬಾ ನೋಡಿದ್ರೆ ನಾನು ಆ ಹುಡುಗಿನ ಮನಸ್ಸಲ್ಲಿ ಪ್ರೀತಿಸ್ತಾ ಇದ್ದೀನಿ, ಮದ್ವೆ ಆಗೋದಂತಂದ್ರೆ ಅವಳನ್ನೇ ಮಾತ್ರ ಅಂತ ಅಷ್ಟೊಂದು ನಿಷ್ಠುರವಾಗಿ ಹೇಳಿ ಹೊರಟೋದ್ರು. ಈಗ ಭಾವ ನೋಡಿದ್ರೆ ಈ ವಿಷಯದಲ್ಲಿ ನನಗೇನು ತೋಚ್ತಾ ಇಲ್ಲ, ನೀನೇ ಏನಾದ್ರೂ ನಿರ್ಧಾರ ತೆಗೆದುಕೊಂತ ಹೇಳೋದ್ರು. ಇಂಥ ಪರಿಸ್ಥಿತಿಯಲ್ಲಿ ನೀವು ಯಾವ ನಿರ್ಧಾರ ತೆಗೆದುಕೊಳ್ತೀರಾ ಮಾವ?
ತಗತೀನಿ ಗಂಗಾ, ನನ್ನ ತಮ್ಮನ ಸಂತೋಷದಲ್ಲಿ ನನ್ನ ದುಃಖ ಅಡಗಿದೆ ಎಂದಾದ್ರೆ ನಾನು ದುಃಖಪಟ್ಟು ನನ್ನ ತಮ್ಮನನ್ನ ಸಂತೋಷ ಪಡಿಸ್ತೀನಿ. ನನ್ನ ತಮ್ಮನ ನಗುವಿನಲ್ಲಿ ನನ್ನ ಕಣ್ಣೀರು ಅಡಗಿದೆ ಎಂದಾದ್ರೆ ನನ್ನತ್ತು ನನ್ನ ತಮ್ಮನ ನಗಿಸ್ತೀನಿ, ಶರಣಾಗ್ತೀನಿ. ನನ್ನ ಬದ್ಧ ವೈರಿ ಜಯರಾಜನಿಗೆ ಶರಣಾಗಿ ಕನ್ಯಾ ಕೇಳ್ತೀನಿ ಗಂಗಾ, ಕನ್ಯಾ ಕೇಳ್ತೀನಿ. ಹೌದು, ನಾನು ನಿನ್ನೊಂದು ಮಾತು ಕೇಳ.
ಕೇಳಿ ಮಾವ.
ನನ್ನ ನನ್ನನ್ನು ಒತ್ತಾಯಕ್ಕಾಗಿ ನನ್ನನ್ನು ಮದುವೆಯಾಗಲು ಒಪ್ಪಿಕೊಂಡಿಯೋ, ಇಲ್ಲ ನನ್ನ ಮೇಲಿರುವ ಪ್ರೀತಿಗಾಗಿ ಒಪ್ಪಿಕೊಂಡಿಯೋ?
ಇಲ್ಲ ಮಾವ, ನಾನು ನನ್ನ ಮನಸ್ಸಲ್ಲಿ ನಿಮ್ಮನ್ನ ಪ್ರೀತಿಸಿ ಮದ್ವೆ ಆಗ್ಬೇಕು ಅಂತ ಒಪ್ಕೊಂಡಿದ್ದು. ಮಾವ, ನಾನೊಂದು ಮಾತು ಕೇಳ.
ಕೇಳು.
ನನ್ನೊಬ್ಳು ಅನಾಥೆ ಅಂತ ನನ್ನ ಮೇಲೆ ಕರುಣೆ ತೋರಿ ಮದ್ವೆ ಆಗ್ಲಿಕ್ಕೆ ಒಪ್ಕೊಂಡ್ರು, ಅಥವಾ ನಿಮ್ಮ ಮನಸ್ಸಲ್ಲಿ ಒಪ್ಕೊಂಡು ನನ್ನ ಮದ್ವೆ ಆಗ್ಬೇಕು ಅಂತ ಒಪ್ಕೊಂಡಿದ್ದು?
ಇಂಥ ಆಫರ್ ಯಾವನ ಬಿಡ್ತಾನ?